ಯಾವ್ದು? ಚಿಕ್ಕೋಡಿ ಚಿಕ್ಕ ಅದು ಬದಲಾವಣೆ ಚಿಕ್ಕೋಡಿ ಕೂಡ, ಯಾಕಂದ್ರೆ ಅವರಿಬ್ಬರು ಕೂಡ ಈಗ ಬೇರೆ ಹುದ್ದೆಯಲ್ಲಿ ಇರೋದ್ರಿಂದ ಸೊ ಈ ಕಡೆ ಹೆಚ್ಚು ಗಮನ ಕೊಡ್ಲಿಕ್ಕೆ ಆಗೋಲ್ಲ.
ಈಗ
ಒಬ್ಬರು ಬೂಡಾದಾರ, ಒಬ್ಬರು ಗ್ಯಾರಂಟಿ ಅಧ್ಯಕ್ಷ ಇದ್ದಾರೆ. ಸೊ ಎರಡು ಬದಲಾವಣೆ ಮಾಡ್ತೀವಿ.
ಸರ್, ಈಗ ಮೃಣಾಲ್ ಹೆಬ್ಬಾಳ್ಕರ್ ಹೆಸರು ಏನಾದ್ರು ಅಂದ್ರೆ ಅದು ಬಹಳ ಎರಡ್ ಮೂರ್ ಸಲ ಡಿ ಕೆ ಶಿವಕುಮಾರ್ ಕಡೆನೂ ಹೋಗಿ ಬಂದ್ ಸರ್ ಅದ ಹೆಸರು.
ಇಲ್ಲ ಇಲ್ಲ
ನೀವು ಒಂದೇ ಬೇರೆ ಕಳ್ಸಿ ಅನ್ನತ್ತೀರ
ಇಲ್ಲ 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 ಒಂದೇ ಹೆಸರು ಕಳಿಸಿದ್ವಿ, ಒಂದೇ ಆಗ್ತೈತಿ. ಯಾವ್ದು ಎರಡು ಹೆಸರು ಅಂತ ಇಲ್ಲ ಇಲ್ಲ.
ಕಾರ್ಯಕರ್ತರು ಏನ್ ಏನ್ ಮಾನದಂಡ ಈ ಸಲ ಮಾಡಿದ್ರು?
ಹೆಚ್ಚು ಸಮಯ ಕೊಡ್ಬೇಕು, ಅದೇ ಮಾಡ್ದಾಟ. ಸಮಯ ಹೆಚ್ಚು ಕೊಡ್ಬೇಕು, ಕಾಂಗ್ರೆಸ್ ಕಚೇರಿಯಲ್ಲಿ ಹೆಚ್ಚಿರ್ಬೇಕು, ಕಾರ್ಯಕರ್ತರ ಜೊತೆ ನಿರಂತರ ಸಂಪರ್ಕ ಇರಬೇಕು, ಇದೇ ಮಾಡ್ದಾಟ.
ಸಾಮಾನ್ಯ ಕಾರ್ಯಕರ್ತರಿಗೆ ಏನಾದ್ರು ಸಿಗುವಂತ
ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ, ಈ ಪ್ರಶ್ನೆ ಇಲ್ಲ. ನಮ್ಮಲ್ಲಿ ಈಗೆಲ್ಲ ಸಾಮಾನ್ಯರಿಗೆ ಕೊಡುವಂತ ಒಂದು ಪ್ರಯತ್ನ ಮಾಡ್ತೀವಿ.
ಸರಿ, ನಿಗಮ ಮಂಡಳಿಗೆ ನೇಮಕ.
ಈಗ ಮಂಡಳಿ ಆಲ್ಮೋಸ್ಟ್ ಮಾಡಿದಾರೆ, ಎಪ್ಪತ್ತು ಪರ್ಸೆಂಟ್ ಆಗಿದೆ, ಇನ್ನು ಮೂವತ್ತು ಪರ್ಸೆಂಟ್ ಇದೆ. ಅದು ಸಿ ಎಂ ಅವ್ರ ಹಂತ ಹಂತವಾಗಿ ಮಾಡ್ತಿದ್ದಾರೆ. ನಮ್ಮ ಮೇಲೆ ಜವಾಬ್ದಾರಿ ಇರೋದು ಡೈರೆಕ್ಟರ್ಗಳು, ಸದಸ್ಯರು ನೇಮಿಸುವಂತ ಪರಮೇಶ್ವರ್ ನೇತೃತ್ವದಲ್ಲಿ ಒಂದು ಕಮಿಟಿ ಇದೆ, ಆದಷ್ಟು ಅದನ್ನ ಬೇಗ ಮಾಡ್ತೀವಿ.
ಸರ್, ಮತ್ತೆ ಮಹಾನಗರ ಕಾಂಗ್ರೆಸ್
ಈ ಬಾರಿ ಬಜೆಟ್ ಅಲ್ಲಿ ಏನಾದ್ರು ಹೊಸ ಜಿಲ್ಲೆ ರಚನೆ ಬಗ್ಗೆ ಏನಾದ್ರು ಪ್ರಸ್ತಾಪ?
ಇಲ್ಲ ಇಲ್ಲ, ಹೊಸ ಜಿಲ್ಲೆ ರಚನೆ ಇಲ್ಲ, ಆದ್ರೆ ಆಸೆ ಇದೆ ಆಗ್ತಿದೆ ಅಂತ ಇವತ್ತಂತ ಹೇಳಲಿಕ್ಕೆ ಆಗೋಲ್ಲ.
ಅಂದ್ರೆ ನಿಮ್ ಸರ್ಕಾರ ಅವಧಿಯಲ್ಲಿ
ಪ್ರಯತ್ನ ಮಾಡೋ ಪ್ರಯತ್ನ ಮಾಡ್ತೀವಿ, ಆಗ್ಬೇಕಂತ ನಮ್ಮ ಆಸೆ ಇದೆ. ಯಾಕಂದ್ರೆ ದೊಡ್ಡ ಜಿಲ್ಲೆ ಇದೆ, ಆದ್ರೆ ಒಳ್ಳೇದು.
ಸರ್, ಏನ್ ಏನ್ ಯಾಕೆ ಸರ್ ಹಿಂಗ್ ಅದೇ ಮುಂದಕ್ಕೆ ಹಂಗ ಮುಂದಕ್ಕೆ ಆಗ್ತಾ ಹೋಗ್ತಾ ಇದೆ?
ಸಿಎಂ ಅವರು ಕೂಡ
ಯಾ- ಏನ್ ವಿಳಂಬಕ್ಕೆ ಏನ್ ಕಾರಣ?
ಸೆಂಟ್ರಲ್ ಗವರ್ಮೆಂಟ್
ಏನು ಕಾರಣ ಏನಿಲ್ಲ, ಅದಕ್ಕೂ ಕಾರಣ ಏನಿಲ್ಲ, ಎಲ್ಲ ರೀತಿಯಿಂದ ಒಮ್ಮತ್ ಬರ್ಬೇಕಷ್ಟೇ.
ಸರ್, ಈಗ ಮಹಾನಗರದ ಅಧ್ಯಕ್ಷ ಚೇಂಜ್ ಸರ್, ಆ ಸಾಹೇಬ್ರ ಅದ ಅದು ಅಧ್ಯಕ್ಷ ಸ್ಥಾನ ಚೇಂಜ್ ಆಗುತ್ತೆ ಬೆಳಗಾವಿ ಮಹಾನಗರ ಕಾಂಗ್ರೆಸ್.
ಹ್ಮ್ ಯಾವ್ದ್ರಿ?
ಯಾಕಂದ್ರೆ ಅವರು ಶಾಸಕರ
ಹಾ, ಎಲ್ಲ ಅವರು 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 ಬೇರೆ ಹೆಸರು ಕೊಟ್ಟಿದ್ದಾರೆ, ಅವರು ಕೂಡ ಬೇರೆ ಹೆಸರು ಬೇರೆ ಸಜೆಸ್ಟ್ ಮಾಡಿದಾರೆ ಅವರು. ಸೊ ಎಲ್ಲ ಚೇಂಜ್ ಆಗ್ತದೆ, ಯಾಕಂದ್ರೆ ಆಲ್ರೆಡಿ ಡ್ಯೂ ಆಗಿದೆ ಎಲ್ಲ.
ಸರ್, ಈಗ ಪಕ್ಷದ ಇನ್ನಷ್ಟು ಬಲಗೊಳಿಸುವಂತ ದೃಷ್ಟಿಯಿಂದ ಕೆಪಿಸಿಸಿ ಸಾರಥ್ಯ, ಸೊ ಅವರಿಗೆ ಬದಲಾವಣೆ
ಅದೇ ಹೇಳಿದ್ರಲ್ಲ, ಅದು ನಮ್ಮ ನಮ್ಮ ಹಂತಲ್ಲಿ ಇಲ್ಲ, ಎ I C C ಅಂತಲ್ಲಿದೆ, ಅವ್ರು ಮಾಡಬೇಕು, ನಾವೇನ್ ಮಾಡ್ಲಿಕ್ಕಾಗಲ್ಲ.
ಮೊದ್ಲಿಂದಲೂ ಕೂಡ ನೀವು ಎರಡೆರಡು ಜವಾಬ್ದಾರಿ ನಿಭಾಯಿಸೋದು ಕಷ್ಟ ಐತೆ ಅನ್ಕೊಂಡು ಬರ್ತಾ ಇದ್ದೀರಿ.
ಒಬ್ಬರಿಗೆ ಒಂದೇ ಹುದ್ದೆ
ಹೇಳಿದ್ವಿ, ಕರೆಕ್ಟ್ ಹೇಳಿದೀವಿ, ಆದ್ರೆ ಅದನ್ನ ನಿರ್ಧಾರ ತೆಗೆದುಕೊಳ್ಳುವಂತ ಶಕ್ತಿ ಎ I C ಮಾತ್ರ ಇದೆ.
ಅಲ್ಲ, ವೇಣುಗೋಪಾಲ್ ಅವರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನೇ ಹೇಳಿದ್ರು, ಒಬ್ಬರಿಗೆ ಒಂದೇ ಹುದ್ದೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಅದನ್ನ ಕಟ್ಟುನಿಟ್ಟಾಗಿ ಜಾರಿ ಮಾಡ್ತೀವಿ. ಮತ್ತೆ ಇದು ಡಿ ಸಿ ಸಿ ಇಂದ ಸ್ಟಾರ್ಟ್ ಆಗ್ತಾ ಇದೆ, ಮ್ಯಾಗ ಯಾಕೆ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ.
ಇಲ್ಲ, ಅದನ್ನ ಅದೇ ಹೇಳಲ್ಲ, ಎ I C C ಅವ್ರು ತಗೋಬೇಕು, ನಾವು ನಮ್ಮ ಹಂತಲ್ಲಿ ಇಲ್ಲ.
ಓಕೆ.
ಸರ್, ಈಗ ಬಿಜೆಪಿ ಅವರು ಈ ಒಂದು ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಸಚಿವರು ಎಲ್ಲರೂ ಕೂಡ ಭ್ರಷ್ಟಾಚಾರವನ್ನು ಮಾಡೋದ್ರಲ್ಲೇ ಬ್ಯುಸಿ ಆಗ್ತಾರೆ.
ಹೇಳ್ತಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.